ಸಖತ್ ಖರ ಬಣ್ಣ ಮತ್ತು ರುಚಿ ಿ ಚಿಲ್ಲಿ ಪೌಡರ್ ಮಾನ್ಯ ಸಭಾಧ್ಯಕ್ಷರೇ ಮಾನ್ಯ ಕಾರ್ಮಿಕರ ಸಚಿವರಿಗೆ ಇಪ್ಪತ್ತೊಂದನೇ ಪ್ರಶ್ನೆಯನ್ನು ಖ್ಯಾತ ಇದ್ದೇನೆ ಉತ್ತರ ಸಭಾಧ್ಯಕ್ಷ ಮಾನ್ಯ ಸಭಾಧ್ಯಕ್ಷರೇ ಮಾನ್ಯ ಸಚಿವರು ಯೋಜನೆಗಳ ಸಂಪೂರ್ಣ ವಿವರವನ್ನು ಒದಗಿಸಿದ್ದಾರೆ ನನ್ನ ಉದ್ದೇಶ ಆ ಯೋಜನೆಗಳ ಲಾಭ ಫಲಾನುಭವಿಗೆ ಮುಟ್ಟಬೇಕು ಅಂತ ಇತ್ತು ನನ್ನ ಎರಡನೇ ಪ್ರಶ್ನೆ ಬಾಕಿ ಇರುವಂಥ ಅನುದಾನ ಬಿಡುಗಡೆಯ ಬಗ್ಗೆ ವಿವರ ಕೇಳಿದೆ ಅದರ ಬಗ್ಗೆ ಮಾಹಿತಿಯನ್ನು ಒದಗಿಸಿಲ್ಲ ಒಂದು ಹಿರೇಕಿರುತ್ತದ ಕಾರ್ಮಿಕ ನಿರೀಕ್ಷಕರ ಕಚೇರಿ ವ್ಯಾಪ್ತಿಯಲ್ಲಿ ಎಂಟು ಹನ್ನೆರಡರಿಂದ ಮದುವೆ ಸಾಯ ಇಪ್ಪತ್ತೊಂಬತ್ತು ಬಾಕಿ ಅದಾವಂತ ಹೇಳಿದ್ದಾರೆ ಬೇರೆ ಯೋಜನೆಗಳ ವಿವರ ನೀಡಿಲ್ಲ ನಾನು ಮಾನ್ಯ ಸಚಿವರು ವಿನಂತಿ ಮಾಡ್ಕೊತಾ ಇದ್ದೀನಿ ತಾವು ಕಾಲಮಿತಿಯೊಳಗೆ ವಿಲೇವಾರಿ ಮಾಡಲು ಕ್ರಮ ಕೈಗೊಳ್ಳಲಾಗುತ್ತದೆ ಎಂಬ ಮಾತನ್ನು ಹೇಳಿರಿ ದಯವಿಟ್ಟು ಎಲ್ಲ ಯೋಜನೆಗಳಿಗೂ ಕಾಲಮಿತಿಯನ್ನು ನಿಗದಿ ಮಾಡಿ ಯಾಕಂದರೆ ಬಡ ಕಾರ್ಮಿಕರಿಗೆ ಬಹುಶಃ ವೇಳೆಗೆ ಸರಿಯಾಗಿ ಆ ಯೋಜನೆಯ ಲಾಭ ಮುಡ್ತಾ ಇದ್ದರೆ ಈ ಯೋಜನೆಯ ಲಾಭ ಸದುಪಯೋಗ ಆಗೋದಿಲ್ಲ ಆ ಕಾರಣ ತಾವು ಕಾಲಮಿತಿ ಅಂತ ತೋರಿಸಿದಿರಿ ಬಟ್ ಯಾವ್ಯಾವ ಯೋಜನೆಗೆ ಎಷ್ಟು ಕಾಲಮಿತಿ ಅಂತ ತೋರಿಸಿಲ್ಲ ಆದ್ದರಿಂದ ಈ ಎಲ್ಲ ಸಹಾಯಧನ ಏನು ಬಾಕಿ ಇದೆ ಆ ಎಲ್ಲ ಬಿಡುಗಡೆಗೆ ತೀವ್ರವಾದ ಕ್ರಮವನ್ನು ತಾವು ತೆಗೆದುಕೊಡ್ರಿ ಹಾವೇರಿ ಜಿಲ್ಲೆಯಲ್ಲಿ ಬಹುಶಃ ತಾವು ಬಂದ ನಂತರ ಲೇಬರ್ ಕಾರ್ಡುಗಳ ಇಲ್ಲೇನು ಅನ್ಯಾಯ ಆಗಿತ್ತು ಅದನ್ನೆಲ್ಲ ಸರಿಪಡಿಸುವಂಥ ಕಾರ್ಯವನ್ನು ತಾವು ಮಾಡಿರಿ ಬಹುಶಃ ಇನ್ನು ಕೆಲವೇ ದಿನಗಳಲ್ಲಿ ಹಾವೇರಿ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಈ ಒಂದು ಲೇಬರ್ ಕಳ್ಳ ಲೇಬರ್ ಕಾರ್ಡ್ಗಳನ್ನು ತೆಗೆದು ಅದನ್ನು ನ್ಯಾಯಯುತವಾಗಿ ಯಾರು ಲೇಬರ್ ಕಾರ್ಡ್ ಸಿಗಬೇಕು ಅವ್ರಿಗೆ ಕೊಡುವಂಥ ವ್ಯವಸ್ಥೆ ಮಾಡಬೇಕಂತ ಕೇಳ್ಕೊತಾ ಇದ್ದೆ ಸಭಾಧ್ಯಕ್ಷರೇ ಮಾನ್ಯ ಸದಸ್ಯರು ಕೇಳಿರ್ತಕ್ಕಂಥ ಬಳ್ಳಕರ್ ಸಾಹೇಬರು ಸೊ ನಾನು ವಿಶೇಷವಾಗಿ ನಮ್ಮೆಲ್ಲ ಇಲಾಖೆಯ ಸ್ಕೀಮ್ಗಳಿಗೆ ಸಂಪೂರ್ಣ ಮಾಹಿತಿ ಮೊದಲನೇ ಪ್ರಶ್ನೆ ಕೊಟ್ಟಿದ್ದೀನಿ ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡು ಕರ್ನಾಟಕ ಸ್ಟೇಟ್ ಅನ್ಆರ್ಗನೈಸ್ ಬೋರ್ಡು ಆಮೇಲೆ ಅಂಬೇಡ್ಕರ್ ಕಾರ್ಮಿಕರ ಸಹಾಯಸದಿಂದ ಯಾವ ಸ್ಕೀಮ್ಸ್ಗಳಿದ್ದಾವೆ ಗಿಗ್ ವರ್ಕರ್ಸ್ದು ಕರ್ನಾಟಕ ಸ್ಟೇಟ್ ನ್ಯೂಸ್ ಪೇಪರ್ ಇರ್ಬೋದು ಟ್ರಾನ್ಸ್ಪೋರ್ಟ್ ಬೋರ್ಡ್ ಇರ್ಬೋದು ಕರ್ನಾಟಕ ಲೇಬರ್ ವೆಲ್ಫೇರ್ ಬೋರ್ಡ್ ಇರ್ಬೋದು ಅದೆಲ್ಲ ಮಾಹಿತಿ ಕೊಟ್ಟಿದ್ದೀನಿ ಅವ್ರದ್ದು ಸ್ಪೆಸಿಫಿಕ್ ಎಳನೇ ಪ್ರಶ್ನೆ ಇರ್ತಕ್ಕಂಥದ್ದು ನಮ್ಮ ಅವರು ಹಿರೇಕೆರೂರು ತಾಲೂಕಿನಲ್ಲಿರ್ತಕ್ಕಂಥ ವಿಷಯದಲ್ಲಿ ಮಾತನಾಡಿದ್ದಾರೆ ಇಲ್ಲಿ ನಮಗಿರ್ತಕ್ಕಂಥದ್ದು ಸುಮಾರು ಹದಿನೈದು ಸಾವಿರದ ಒಂಬೈನೂರ ಹತ್ತು ಆ್ಯಕ್ಟಿವ್ ಕಾರ್ಡ್ಗಳಿದ್ದಾವೆ ನಮಗೆ ಅರ್ಜಿ ಸುಮಾರು ಮೂರು ಸಾವಿರದ ಒಂದೂರ ಹದಿನೈದು ಅರ್ಜಿಗಳು ಬಂದಿದ್ದವು ಅದರಲ್ಲಿ ಎರಡು ಸಾವಿರದ ಆರುನೂರ ಇಪ್ಪತ್ತೈದು ಡಿಸ್ಪೋಸಬಲ್ ಮಾಡಿದ್ದೀವಿ ಅಪ್ರೂವ್ಡ್ ಆಗಿರ್ತಕ್ಕಂಥದ್ದು ಎರಡು ಸಾವಿರದ ನೂರ ಆರು ಸೊ ಎಂಬತ್ತು ಪರ್ಸೆಂಟಷ್ಟು ಅಷ್ಟು ಶೇಕಡ ಅಪ್ರೂವಲ್ ಆಗಿದೆ ಅವ್ರದ್ದು ಕೇಳಿರ್ತಕ್ಕಂಥ ಪ್ರಶ್ನೆ ಏನಿದೆ ಇನ್ನೂ ಉಳಿದಿರ್ತಕ್ಕಂಥದ್ದನ್ನು ನೀವು ನಮಗೆ ವಿಲೇವಾರಿ ಮಾಡಿಕೊಡಿ ಅಂತ ಹೇಳಿದರೆ ಪೆಂಡಿಂಗ್ ಇರ್ತಕ್ಕಂಥದ್ದು ಕೇವಲ ಮೂವತ್ತೊಂಬತ್ತಿದೆ ಮಾಡಿಕೊಡ್ತೀವಿ ಅದ್ರ ಜೊತೆಗೆ ಈ ಟ್ರಾನ್ಸಿಟ್ ಸಂದರ್ಭದಲ್ಲಿ ಏನಾಗಿದೆ ಅವ್ರು ಕೇಳ್ತಕ್ಕಂಥದ್ದು ಒಂದು ವಿಷಯ ಏನಿದೆ ಸಭಾಧ್ಯಕ್ಷರೇ ಈ ಕಾರ್ಡ್ಗಳು ಕೆಲವರು ಇದ್ರು ಕೂಡ ಆಕ್ಟಿವ್ ಕಾರ್ಡ್ ಇದ್ದರೂ ಕೂಡ ಫೇಕ್ ಕಾರ್ಡ್ಸ್ಗಳು ಇರ್ತವೆ ಈ ಒಂದು ಬೆನಿಫಿಷರಿ ಆಗ್ಬೇಕಂದ್ರೆ ನಮ್ಮ ಡಿಪಾರ್ಟ್ಮೆಂಟ್ನವರು ಅಲ್ಲಿ ಹೋಗಿ ಚೆಕ್ ಮಾಡಿ ವೆದರ್ ಇಸ್ ಎಲಿಜಿಬಲ್ ಆರ್ ನಾಟ್ ಅಲ್ಲಿ ನೋಡ್ಬಿಟ್ಟು ಫ್ರೀಸ್ ಮಾಡ್ತೀವಿ ಕಾರ್ಡ್ಸ್ನ ಅಂಥದ್ದು ಕೆಲವು ವ್ಯತ್ಯಾಸಗಳು ಬಂದಿರಬಹುದು ಐ ವಿಲ್ ಇನ್ಸ್ಟ್ರಕ್ಟ್ ಮೈ ಆಫೀಸರ್ಸ್ ಟು ಗೋ ವಿಟ್ ಇಂ ಪರ್ಸನಲಿ ಅಂಡ್ ಸಿನ್ಸಸ್ ಕಮ್ ವಿಲ್ ರಿಸಲ್ವ್ ಓಕೆ ಧನ್ಯವಾದಗಳು ಸರ್